ನಮ್ಮಲ್ಲಿ ಹಲವಾರು ಊರುಗಳಿವೆ. ವರ್ಷಗಳೇ ಉಳಿ ಹೋದರೂ ಆ ಊರುಗಳು ರಹಸ್ಯ ಮೂಟೆಯಾಗಿ ಉಳಿದುಕೊಳ್ಳುತ್ತವೆ. ಅಂತಹ ಒಂದು ಊರು ರಾಜಸ್ಥಾನದಲ್ಲಿದೆ. ಒಂದು ಕಾಲದಲ್ಲಿ ಸಮೃದ್ಧವಾಗಿದ್ದಂಥ Kuldhara ಎಂಬ ಈ ಗ್ರಾಮ ಈಗ ದೆವ್ವಗಳ ಊರು ಎಂಬ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿದೆ. ರಾತ್ರಿ ಬಿಡಿ, ಹಗಲಲ್ಲೇ ಇಲ್ಲಿ ಜನರು ಒಂಟಿಯಾಗಿ ಓಡಾಡುವುದಕ್ಕೆ ಹೆದರುತ್ತಿದ್ದಾರೆ. ದೂರದಲ್ಲಿ ನಿಂತು ನೋಡಿದರೆ ಸುಂದರವಾಗಿ ಕಾಣುವಂಥ ಈ ಊರು ಹತ್ತಿರಕ್ಕೆ ಹೋದಂತೆ ಇನ್ನಷ್ಟು ನಿಗೂಢವಾಗಿಯೇ ನಮ್ಮೆದುರು ನಿಲ್ಲುತ್ತದೆ. ಇಲ್ಲಿನ ಸ್ಮಶಾನದಂತೆ ಕಾಣುವ ಮನೆಗಳ ಅವಶೇಷಗಳು, ಒಂದೊಂದು ಕಲ್ಲುಗಳು ಕೂಡ ಸಾವಿರ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತವೆ. ಇಲ್ಲಿ ರಾತ್ರಿ ಆತ್ಮಗಳು ಓಡಾಡುತ್ತವೆ. ಇಲ್ಲಿಗೆ ಹೋದವರು ಮತ್ತೆ ಮರಳಿ ಬಂದಿಲ್ಲ ಎಂಬಂಥ ಬಗೆ ಬಗೆಯ ಸುದ್ದಿಗಳು ಕುಲ್ಧಾರವನ್ನು ಜನರಿಂದ ಮತ್ತಷ್ಟು ದೂರ ಮಾಡುತ್ತಲೇ ಇದೆ. ಹಾಗಾದರೆ Kuldhara ಎಂಬ ಈ ಗ್ರಾಮದ ಹಿಂದಿನ ರಹಸ್ಯವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ರಾಜಸ್ಥಾನದ ಜೈಸಲ್ಮೇರ್ ನಗರದಿಂದ 20 ಕಿಲೋಮೀಟರ್ ದೂರ ಸಾಗಿದರೆ Kuldhara ಎಂಬ ಈ ನತದೃಷ್ಟ ಊರು ಸಿಗುತ್ತದೆ. ಈಗ ಇದು ಅಕ್ಷರಶಃ ಸ್ಮಶಾನ ದೃಶ್ಯವಾಗಿದೆ. ಆದರೆ 300 ವರ್ಷಗಳ ಹಿಂದೆ ಇಲ್ಲಿಯ ಸ್ಥಿತಿಯೇ ಬೇರೆಯಾಗಿತ್ತು. ಎಲ್ಲ ಕಡೆ ಇರುವಂತೆ ಇಲ್ಲಿಯೂ ಖುಷಿಯ ವಾತಾವರಣವಿತ್ತು. ಜನರಿಲ್ಲಿ ನಿಶ್ಚಿಂತೆಯಿಂದ ವಾಸವಾಗಿದ್ದರು. ಆದರೆ ಅದೊಂದು ದಿನ ಇಲ್ಲಿಯ ಜನರು ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿದ್ದರು. ಹೀಗೆ ಗ್ರಾಮ ತೊರೆಯುವಾಗ ಇಲ್ಲಿಯನವರು ಇನ್ನು ಮುಂದೆ ಇಲ್ಲಿ ಯಾರೂ ವಾಸ ಮಾಡಬಾರದು ಎಂಬ ಶಾಪ ಕೊಟ್ಟು ಹೋಗಿದ್ದರಂತೆ. ಅಂದಿನಿಂದ ಇಂದಿನ ತನಕ ಈ ಊರು ಯಾರಿಗೂ ವಾಸಕ್ಕೆ ಯೋಗ್ಯವಿಲ್ಲದೆ ನಿಗೂಢವಾಗಿ ಉಳಿದುಕೊಂಡಿದೆ. 300 ವರ್ಷಗಳ ಹಿಂದೆ ಪಾಲಿವಾನ್ ಬ್ರಾಹ್ಮಣ ಸಮುದಾಯದವರು ಈ ಊರಿನಲ್ಲಿ ಖುಷಿಯಾಗಿ ನೆಲೆಸಿದ್ದರು. ವೈಜ್ಞಾನಿಕವಾಗಿಯೇ ಈ ಊರನ್ನು ಕಟ್ಟಲಾಗಿತ್ತು. ಇಲ್ಲಿನ ಮನೆಯ ನಿರ್ಮಾಣ ಕ್ರಮವು ಹೇಗಿತ್ತೆಂದರೆ ಎಂದೂ ಇಲ್ಲಿ ಸೆಕೆಯ ಅನುಭವವೇ ಆಗುತ್ತಿರಲಿಲ್ಲ. ಕೃಷಿಯನ್ನೇ ನಂಬಿದ್ದಂಥ ಇಲ್ಲಿಯ ಜನರು ಸುಖವಾಗಿಯೇ ಜೀವನ ನಡೆಸುತ್ತಿದ್ದರು. ಆದರೆ ಇವರ ಖುಷಿಗೆ ಕೊಳ್ಳಿ ಇಟ್ಟಿದ್ದು ಜೈಸಲ್ಮೇರ್ನ ದಿವಾನನಾಗಿದ್ದಂಥ ಸಾಲಿಂ ಸಿಂಗ್. ಅದಾಗಲೇ ಸಾಲಿಂ ಸಿಂಗ್ 7 ಮದುವೆಯಾಗಿದ್ದ. ಆದರೂ ಈತ ಗ್ರಾಮದ ಮುಖಂಡರ ಸುಂದರಿಯ ಮಗಳ ಮೇಲೆ ಕಣ್ಣು ಹಾಕಿದ್ದ. ಈಕೆಯ ಮೋಹಕ್ಕೊಳಗಾದಂಥ ಈತ ಯುವತಿಯನ್ನು ತನಗೊಪ್ಪಿಸುವಂತೆ ತಾಕೀತು ಮಾಡಿದ್ದ. ಈಕೆಯನ್ನು ಪಡೆಯಲು ಏನು ಬೇಕಾದರೂ ಮಾಡಲು ಸಿದ್ಧನಿದ್ದ ಸಾಲಿಂ ಸಿಂಗ್. ಯುವತಿಯನ್ನು ತನಗೊಪ್ಪಿಸದೇ ಇದ್ದರೆ ಗ್ರಾಮದ ಮೇಲೆ ದಾಳಿ ಮಾಡುವುದಾಗಿ ಈಕೆಯ ಮನೆಗೆ ಸಂದೇಶವನ್ನು ಕೂಡ ಕಳಿಸಿದ್ದ. ಇದರಿಂದ ಊರಿನವರು ಭಯಭೀತರಾಗಿದ್ದರು. ಗ್ರಾಮವನ್ನು ಬಿಡುವುದಾ ಅಥವಾ ಊರಿನ ಮಗಳನ್ನು ಉಳಿಸಿಕೊಳ್ಳುವುದಾ ಎಂಬ ಗೊಂದಲಕ್ಕೆ ಇವರೆಲ್ಲ ಬಂದಿದ್ದರು. ಈ ಬಗ್ಗೆ ಚರ್ಚಿಸಲು ಕೂಡ ಊರಿನವರೆಲ್ಲ ದೇಗುಲವೊಂದರ ಬಳಿ ಸೇರಿದ್ದರು. ಇಲ್ಲಿ ಏನಾದರೂ ಸರಿ ಯುವತಿಯನ್ನು ಸಾಲಿಂ ಸಿಂಗ್ಗೆ ಒಪ್ಪಿಸಲ್ಲ ಎಂಬ ನಿರ್ಧಾರಕ್ಕೆ ಇವರೆಲ್ಲ ಬಂದಿದ್ದರು. ಇದಾದ ಬಳಿಕ ಪಾಲಿವಾನ್ ಬ್ರಾಹ್ಮಣರು ಊರನ್ನೇ ತ್ಯಜಿಸುವ ನಿರ್ಧಾರ ಮಾಡಿದ್ದರು. ಅಂತೆಯೇ ಊರನ್ನು ಕೂಡ ಇವರು ಬಿಟ್ಟರು. ಬಹಳ ನೋವಿನ ಸನ್ನಿವೇಶವದು. ಹುಟ್ಟಿ ಬೆಳೆದ ಊರನ್ನು ತೊರೆಯುವ ಯಾರಾದರೂ ಕೂಡ ಅನುಭವಿಸುವಂಥ ನೋವದು. ಹೀಗೆ ಊರು ಬಿಡುವಾಗ ಆ ನೊಂದ ಬ್ರಾಹ್ಮಣ ಕುಟುಂಬದವರು ಘನಘೋರ ಶಾಪವನ್ನು ಇಟ್ಟು ಊರು ಬಿಟ್ಟಿದ್ದರು. ಇನ್ನು ಮುಂದೆ ಈ ಊರಲ್ಲಿ ಯಾರೂ ಜೀವಂತ ಉಳಿಯಬಾರದು ಎಂಬ ಶಾಪವದು. ಅಲ್ಲಿಂದ ಈ ಊರಿನ ಸ್ಥಿತಿಯೇ ಬದಲಾಯಿತು. ಈಗ ನಾವು ನೋಡುತ್ತಿರುವ ಸ್ಥಿತಿಯೇ ಅದು. ಈ ಊರಿನ ಬಗ್ಗೆ ಇನ್ನೊಂದು ಕಥೆ ಕೂಡ ಇದೆ. ಸಾಲಿಂ ಸಿಂಗ್ಗೆ ಈ ಊರಿನ ಸಮೃದ್ಧತೆಯನ್ನು ಸಹಿಸಲಾಗುತ್ತಿರಲಿಲ್ಲ. ಹೀಗಾಗಿ ಈತ ಆ ಊರಿಗೆ ಅತಿ ಹೆಚ್ಚು ತೆರಿಗೆಯನ್ನು ವಿಧಿಸಿದ್ದ. ಆದರೆ ಊರಿನ ಜನರು ಹೆಚ್ಚು ತೆರಿಗೆ ಕೊಡಲು ನಿರಾಕರಿಸಿದ್ದರು. ಇದೇ ಮುಂದೆ ದೊಡ್ಡ ಸಮಸ್ಯೆಗೆ ಕಾರಣವಾಗಿ ಊರಿನವರೆಲ್ಲ ಶಾಪ ಕೊಟ್ಟು ಇಲ್ಲಿಂದ ಕಣ್ಮರೆಯಾಗಿದ್ದರು ಎಂದು ಹೇಳಲಾಗುತ್ತದೆ.
ಇದರಲ್ಲಿ ಯಾವುದು ನಿಜ, ಯಾವುದು ಸುಳ್ಳು ಎಂಬುದು ಸದ್ಯ ಯಾರಿಗೂ ಗೊತ್ತಿಲ್ಲ. ಬರೀ ಭಯದ ಕಥೆಯ ನಡುವೆ ಈ ಊರು ನಿಗೂಢವಾಗಿ ಉಳಿದುಕೊಂಡಿದೆ. ಇದರೊಂದಿಗೆ ದೆವ್ವಗಳ ಕಥೆ ಕೂಡ ಹುಟ್ಟಿಕೊಂಡಿವೆ. ಇಲ್ಲಿಗೆ ಬರುವಂತ ಎಲ್ಲರಿಗೂ ಪಾಲಿವಾಲ್ ಬ್ರಾಹ್ಮಣರ ಆತ್ಮದ ಆತ್ಮನಾದ, ಮಹಿಳೆಯರ ಗೆಜ್ಜೆ, ಬಳೆ ಶಬ್ದಗಳು ಕೇಳಿಸುತ್ತವೆಯಂತೆ. ಇಲ್ಲಿ ನಡೆದಾಡುವಾಗ ಯಾರೋ ತಮ್ಮೊಂದಿಗೆ ನಡೆದಾಡುವಂತ ಅನುಭವ ಆಗಿದೆ ಅಂತ ಅಲ್ಲಿಯ ಸ್ಥಳೀಯರು ಹೇಳಿಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ಸುರಂಗಗಳಿವೆ. ಆ ಸುರಂಗಗಳಲ್ಲಿ ನಿಧಿ ಇರಬಹುದು ಎಂಬ ಆಸೆಯಿಂದ ಒಂದಷ್ಟು ಜನರು ಇದರೊಳಗೆ ಹೋಗಿದ್ದರು. ಆದರೆ ಹೀಗೆ ಹೋದವರು ಯಾರೂ ಜೀವಂತವಾಗಿ ವಾಪಸ್ ಬಂದಿಲ್ಲ ಎನ್ನುತ್ತಾರೆ ಸ್ಥಳೀಯರು. ಸರ್ಕಾರ ಕೂಡ ಈ ಸುರಂಗಗಳ ಅಧ್ಯಯನಕ್ಕೆ ಅಷ್ಟಾಗಿ ಮನಸ್ಸು ಮಾಡಿಲ್ಲ. ಗ್ರಾಮ ತೊರೆಯುವಾಗ ಪಾಲಿವಾನ್ ಬ್ರಾಹ್ಮಣರು ಇದೇ ಸುರಂಗದ ಮೂಲಕ ಸಾಗಿದ್ದರು ಎಂದು ಹೇಳಲಾಗುತ್ತದೆ. ಸದ್ಯ ಈ ಗ್ರಾಮವನ್ನು ಪುರಾತತ್ವ ಇಲಾಖೆ ರಕ್ಷಣೆ ಮಾಡುತ್ತಿದೆ. ಆದರೆ ಇಂದಿಗೂ ಈ ಊರು ನಿಗೂಢವಾಗಿಯೇ ಉಳಿದುಕೊಂಡಿದೆ. ಕಿವಿಗೆ ಬೀಳುವ ಬಗೆ ಬಗೆಯ ಕಥೆಗಳು ಇಲ್ಲಿಗೆ ಕಾಲಿಟ್ಟ ತಕ್ಷಣ ಎದೆಯಲ್ಲಿ ಬತ್ತ ಕುಟ್ಟಿದ ಅನುಭವವನ್ನು ತರುತ್ತದೆ. ಜೊತೆಗೆ ಹುಟ್ಟಿ ಬೆಳೆದಂಥ ಊರನ್ನು ತೊರೆದು ಆ ಜನರೆಷ್ಟು ನೊಂದಿರಬಹುದು, ಊರು ಬಿಡುವ ಗಟ್ಟಿ ನಿರ್ಧಾರ ಕೈಗೊಳ್ಳುವಷ್ಟು ಅದ್ಯಾವ ನೋವು ಅವರಿಗೆ ಕಾಡಿರಬಹುದು. ಹೀಗೆ ಸಾವಿರ ಪ್ರಶ್ನೆಗಳ ಮೂಟೆ ಸುರುಳಿ ಬಿಚ್ಚಿ ಮನಸ್ಸನ್ನು ಕದಡಿದ ಕೊಳದಂತೆ ಮಾಡುತ್ತದೆ. ಇದು ಸ್ನೇಹಿತರೆ, Kuldhara ಎಂಬ ಗ್ರಾಮದ ಹಿಂದಿನ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಇನ್ಫಾರ್ಮೇಷನ್ ಒಂದಿಗೆ. ಅಲ್ಲಿವರೆಗೂ ನಮಸ್ಕಾರ.